ಸೌತ್ ಕರ್ನಾಟಕ ಸಲಫಿ ಮೂವ್ಮೆಂಟ್ ತಲಪಾಡಿ ಮಸ್ಜಿದುಲ್ ಅಬ್ರಾರ್ ಇದರ ಆಶ್ರಯದಲ್ಲಿ ಏಕದಿನ ಸಲಫಿ ಸಮ್ಮೇಳನ ಮತ್ತು ಎರಡನೇ ಸನದು ದಾನ ಕಾರ್ಯಕ್ರಮ ಜನವರಿ ಹನ್ನೊಂದರಂದು ಅಬ್ರಾರ್ ನಗರ ತಲಪಾಡಿಯಲ್ಲಿ ನಡೆಯಲಿದೆ ಎಂದು ಎಸ್ಕೆಎಸ್ಎಂ ಯೂತ್ ಕಾರ್ಯದರ್ಶಿಯಾದ ಶಿಯಾಬ್ ತಲಪಾಡಿ ಹೇಳಿದ್ದಾರೆ.
ಸೌತ್ ಕರ್ನಾಟಕ ಸಲಫಿ ಮೂವ್ಮೆಂಟ್ ತಲಪಾಡಿ ಘಟಕ ಮಸ್ಜಿದುಲ್ ಅಬ್ರಾರ್ ತಲಪಾಡಿ ಇದರ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ದಾರುಲ್ ಉಲೂಮ್ ವುಮೆನ್ಸ್ ಅರಬಿಕ್ ಮತ್ತು ಸೆಕ್ಯುಲರ್ ಕಾಲೇಜ್ ತಲಪಾಡಿ ಇದರ ಆಶ್ರಯದಲ್ಲಿ ಏಕದಿನ ಸಲಫಿ ಸಮ್ಮೇಳನ, ಎರಡನೇ ಸನದುದಾನ ಕಾರ್ಯಕ್ರಮ, ಅದೇ ರೀತಿ ಲರ್ನ್ the Quran ಹದಿನಾರನೇ ಹಂತದ ಪರೀಕ್ಷಾ ವಿಜೇತರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವು ಜನವರಿ ಹನ್ನೊಂದು ಆದಿತ್ಯವಾರ ಎರಡು ಸಾವಿರದ ಇಪ್ಪತ್ತಾರು ತಲಪಾಡಿಯ ಅಬ್ರಾರ್ ನಗರದಲ್ಲಿ ನಡೆಯಲಿದೆ ಇನ್ಶಾ ಅಲ್ಲಾ.
ಇವರು ಉಳ್ಳಾಲದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಾರ್ಯಕ್ರಮದ ಪ್ರಯುಕ್ತ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಸೌತ್ ಕರ್ನಾಟಕ ಸಲಫಿ ಮೂವ್ಮೆಂಟ್ ತಲಪಾಡಿ ಘಟಕದ ಅಧೀನದ ದಾರುಲ್ ಉಲೂಮ್ ಮಹಿಳಾ ಕಾಲೇಜು ವಿದ್ಯಾರ್ಥಿಗಳ ಮಹಿಳಾ ಸಮಾವೇಶ, ಎರಡನೇ ಸನದುದಾನ, ಅಸರ್ ನಮಾಜ್ ಬಳಿಕ ಸಂಜೆ ಸಮಾರೋಪ ಸಮಾರಂಭ ನಡೆಯಲಿದೆ. ಶೇಖ್ ಸುಲ್ತಾನ್ ಸಯೀದ್ ಬಿಲ್ಲಾಲ್, ಮೌಲವಿ ಮುನೀರ್ ಮದನಿ ಸಹಿತ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದರು.
ಇನ್ಶಾ ಅಲ್ಲಾ ಈ ಕಾರ್ಯಕ್ರಮ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಐವತ್ತರವರೆಗೆ ಮಹಿಳಾ ಸಮಾವೇಶ, ಒಂದು ಐವತ್ತರಿಂದ ಮೂರು ಐವತ್ತರವರೆಗೆ ಮೋಟಿವೇಶನ್ ಸೆಷನ್, ಅದೇ ರೀತಿ ಅಸರ್ ನಮಾಜಿನ ಬಳಿಕ ದಾವಾ ಸಮಾವೇಶ ಮತ್ತು ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡು ಸಮಾರೋಪ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೇವೆ ಇನ್ಶಾ ಅಲ್ಲಾ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಶೇಖ್ ಸುಲ್ತಾನ್ ಸಯೀದ್ ಬಿಲಾಲ್ ಖತೀಬರು, ಯತೀಮ್ Grand Mosque, Kingdom of Bahrain ಇವರು ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಇನ್ಶಾ ಅಲ್ಲಾ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಪ್ರವಚನಕಾರರಾಗಿ ಮೌಲವಿ ಅನ್ಸಾರ್ ನನ್ಮಂಡ, ಮೌಲವಿ ಜುಬೈರ್ ಪೀಡಿಯಕ್ಕಲ್, ಮೌಲವಿ ಮುನೀರ್ ಮದನಿ, ಮೌಲವಿ ಶುಕುರ್ ಸಲಾಹಿ, ಮೌಲವಿ ಮುಸ್ತಫಾ ದಾರಿಮಿಯವರು ಪ್ರವಚನಕಾರರಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಇನ್ಶಾ ಅಲ್ಲಾ.
ಒಂಬತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರ ಮಹಿಳಾ ಸಮಾವೇಶ. ಅದರಲ್ಲಿ ಉಮ್ಮು ಅರ್ಷದ್, ಆಯಿಷಾ, ನಯೀಮಾ, ಸಲ್ಮಿಯಾ ಇವರ ಮ- ಪ್ರವಚನ ಇದೆ. ಮತ್ತು ಮಧ್ಯಾಹ್ನ ಮಧ್ಯಾಹ್ನ ಒಂದು ಐವತ್ತರಿಂದ ಮೂರು ಐವತ್ತರವರೆಗೆ ಮೋಟಿವೇಶನ್ ಸೆಷನ್, ನಾಲ್ಕು ಮೂವತ್ತರಿಂದ ಇಪ್ಪತ್ತು ಆರು ಇಪ್ಪತ್ತರವರೆಗೆ ದಾವಾ ಸಮಾವೇಶ, ರಾತ್ರಿ ಆರು ಐವತ್ತರಿಂದ ಹತ್ತು ಗಂಟೆವರೆಗೆ ಸಮಾರೋಪ ಸಮಾರಂಭ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಅಬ್ರಾರ್ ಮಸೀದಿ ಉಪಾಧ್ಯಕ್ಷರಾದ ಹಮ್ಮದ್ ಕೇಸಿರೋಡು, ಕಾರ್ಯದರ್ಶಿಯಾದ ಹುಸೇನ್ ಯಾನೆ ಐಸನ್, ಸಮಿತಿ ಸದಸ್ಯರಾದ ಇಬ್ರಾಹಿಂ ಮಾಡೋರು, ಅಬೂಬಕರ್ ಕೊಲಂಗೆರೆ ಉಪಸ್ಥಿತರಿದ್ದರು.